ನಾವು ನಮ್ಮದು ಪೊಲೀಸ್ ಸ್ಟೇಷನ್ ಮಟ್ಟದಲ್ಲಿ ಒಂದು ಇನ್ಸ್ಟ್ರಕ್ಷನ್ಸ್ ಇದೆ ನಮ್ಮ DCPs ಮುಖಾಂತರ. ಯಾವುದು ಇಲ್ಲೀಗಲ್ ಚಟುವಟಿಕೆ ಇರಲಿ, ಅದರಲ್ಲಿ ಯಾವುದು ಇಂಥ ಅಥವಾ ಇದು ಚಟುವಟಿಕೆ ಅಥವಾ ಇದು ಅದರ ಬಗ್ಗೆ ನಾವು ಸ್ಪಷ್ಟವಾಗಿ ಹೇಳ್ತಾ ಇಲ್ಲ. ಯಾವುದು ಇಲ್ಲೀಗಲ್ ಚಟುವಟಿಕೆ ಪೊಲೀಸ್ ಇಲಾಖೆಗೆ ಯಾವುದು ಗಮನಕ್ಕೆ ಬಂದರೆ ಅವ್ರ ಮೇಲೆ ಕ್ರಮ ತಗೊಳ್ಬೇಕು, ಇಲ್ಲದಿದ್ದರೆ ಅವ್ರ ಮೇಲೆ ಆ್ಯಕ್ಷನ್ ನಾವು ತೊಗೊಳ್ತೀವಿ ನಮ್ಮ ಆಫೀಸರ್ಸ್. ಸೊ ಆ ನಿಟ್ಟಿನಲ್ಲಿ ಕೆಲವು ಕಡೆ ಆಗಾಗ ಡ್ರಗ್ಸ್ ಬಗ್ಗೆ, ರೌಡೀಸ್ ಬಗ್ಗೆ, ಇನ್ನಿತ ಬೇರೆ ಯಾವುದೂ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ಎಲ್ಲರ ಬಗ್ಗೆ ನಾವು ಕ್ರಮ ತಗೊಳ್ತಾ ಇದ್ದೀವಿ.
ಸರ್, ಇತ್ತೀಚೆಗೆ ಏನಾಗಿದೆ ಅಂದರೆ ಎಲ್ಲ ಪ್ರಕರಣಗಳಲ್ಲೂ ಈ ಬಾಂಗ್ಲಾದಿಂದ ಪ್ರಜೆಗಳೇನು ಬರ್ತಾರೆ, ಅವರು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ಗಳಲ್ಲಿ ಭಾಗಿಯಾಗುವಂಥದ್ದು, ಡ್ರಗ್ ಪೆಡ್ಲಿಂಗ್ ಆಗಿರ್ಬೋದು, ಬೇರೆ ಬೇರೆ ಕಾನೂನು ಸುವ್ಯವಸ್ಥೆ ಹದಗೆಡಿಸುವಂಥದ್ದಾಗಿರ್ಬೋದು, ಇಂಥ ವಿಚಾರಗಳಲ್ಲಿ ಅವರು ಸಾಕಷ್ಟು ಒಳಗೊಂಡಿರ್ತಾರೆ. ಅವರ ವಿರುದ್ಧ ಯಾವ ರೀತಿಯಾದಂಥ ಕ್ರಮಗಳನ್ನು ತಗೊಳ್ತೀರಾ ಅಂತ?
ಅಲ್ಲ, ಇದರಲ್ಲಿ ಕ್ರೈಮ್ ಮಾಡಿದರೆ ಕ್ರಿಮಿನಲ್ ಆ್ಯಕ್ಷನ್ ತೊಗೊಳ್ಬೇಕು, ಜೊತೆಗೆ ಡಿಪೋರ್ಟೇಷನ್ ಮಾಡಲಿಕ್ಕೆ ಪ್ಲಸ್ ಫಾರಿನ್ ನ್ಯಾಷನಲ್ಸ್ದು ಪ್ರೂವ್ ಆದರೆ ಅವರು ಇಲೀಗಲ್ ಇದ್ದರೆ ಅವರು ಬೇರೆ ಕ್ರಮ ಇದೆ. ಬಟ್ ಕ್ರೈಮ್ ಮಾಡುವಾಗ ಅವರು ಯಾರು ನಮ್ಮ ಎದುರುಗಡೆ ಕ್ರೈಮ್ ಮಾಡ್ತಾರೋದು ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಬಟ್ ಇದರಲ್ಲಿ ನೀವು ಏನು ಹೇಳಿದರೆ ಬಾಂಗ್ಲಾದೇಶ್ ಅವರು ಅಂತ ಕೆಲವು ಪ್ರಕರಣ ಬರ್ತಾಯಿದೆ, ಅದ್ರ ಬಗ್ಗೆ ನಾವು ಕ್ರಮ ತಗೊಳ್ತೀವಿ.